ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರು. ನಾಡಿನ ಹೆಸರಾಂತ ಕತೆಗಾರರು ಹಾಗೂ ಸಾಹಿತಿಗಳಾದ ಮೋಗಳ್ಳಿ ಗಣೇಶ್ ಅಕಾಲಿಕ ಸಾವು ದಲಿತ ಸಾಹಿತ್ಯ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ ಹೇಳಿದರು. ಕೃಷ್ಣರಾಜಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್, ತಾಲೂಕಾ ಜಾನಪದ ಪರಿಷತ್, ಛಲವಾದಿ ಮಹಾಸಭಾ, ಕನ್ನಡ ಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ನಾಡಿನ ಖ್ಯಾತ ಕತೆಗಾರರು ಹಾಗೂ ಸಾಹಿತಿಗಳಾದ ಮೊಗಳ್ಳಿ ಗಣೇಶ್ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿ ಮುಗಳಿ ಗಣೇಶ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು.
ಅರವತ್ಮೂರು ಸಾವಿರದ ಒಂಬೈನೂರ ಅರವತ್ತ್ಮೂರು ಜುಲೈ ಒಂದರಂದು ಅವರು ಜನ್ಮ ತಾಳ್ತಾರೆ.
ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನಿಧನ ಆಗಿದ್ದಾರೆ. ಅರವತ್ತೆರಡು ವರ್ಷ ಮೂರು ತಿಂಗಳಾಗಿದೆ ಅವರು ಅವರ ವಯಸ್ಸು ಸಾಯುವಂಥ ವಯಸ್ಸಲ್ಲ. ಓದಿದ್ದು ಅರ್ಥಶಾಸ್ತ್ರ ಆದ್ರೂ ತೊಡಗಿಸಿಕೊಂಡಿದ್ದು ಸಾಹಿತ್ಯದ ಲೋಕದಲ್ಲಿ. ಹೇಗೆ ಸುಜನಾ ಅವರು ವಿಜ್ಞಾನ ವಿದ್ಯಾರ್ಥಿಯಾಗಿ ಸಾಹಿತ್ಯಕ್ಕೆ ಬಂದರು, ಹಾಗೆ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಅವರು ಜಾನಪದ ಲೋಕಕ್ಕೆ ತೊಡಗಿಸ್ಕೊಳ್ತಾರೆ. ಹಂಪೆಯ ಕನ್ನಡ ಯೂನಿವರ್ಸಿಟಿಯಲ್ಲಿ ಜಾನಪದ ವಿಭಾಗದಲ್ಲಿ ತುಂಬ ಕೆಲಸವನ್ನು ಮಾಡ್ತಾರೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ಹಲವಾರು ಸಮ್ಮೇಳನಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸ್ತಾರೆ. ಅಂಬೇಡ್ಕರ್ ಅಂತವರ, ಪಿ ಕೃಷ್ಣಪ್ಪನಂಥವರ, ಬಾಬು ಜಗಜೀವನಂಥವರ ಕೃತಿಗಳನ್ನು ಅಥವಾ ಜೀವನವನ್ನು ಚೆನ್ನಾಗಿ ಅರ್ಥ ಅರ್ಥೈಸಿಕೊಂಡು ಅದನ್ನು ಜಗತ್ತಿಗೆ ಮಾದರಿಯಾಗಿ ತಮ್ಮ ಸಾಹಿತ್ಯದ ಮೂಲಕ ಕೊಡ್ತಾರೆ. ಅಂತಹ ಸಾಹಿತಿಗೆ, ಆದರ್ಶ ವ್ಯಕ್ತಿಗೆ ತಮ್ಮೆಲ್ಲರ ಪರವಾಗಿ.
ಕನ್ನಡ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥ ಅವರೊಬ್ಬರು ಕತೆಗಾರರಾಗಿ ಮೊಗಳ್ಳಿ ಗಣೇಶ್ ಅವರು ಮೂಲತಃ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನವರಾದರೂ ಕೂಡ ಅವರು ಹಂಪಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ವೃತ್ತಿಯನ್ನು ಆರಂಭಿಸಿ ಇದೀಗ ಅವರು ನಿವೃತ್ತರಾಗಿ ಕೇವಲ ಎರಡು ವರ್ಷಗಳಷ್ಟೇ ಕಳೆದಿದ್ದು ಕೂಡ ಅವರು ಕಥಾ ಪ್ರಪಂಚಕ್ಕೆ ನಮ್ಮ ಓದುಗರನ್ನ ಕೊಂಡೊಯ್ಯೋದಷ್ಟೇ ಅಲ್ಲದೆ ಉತ್ತಮ ವಿಮರ್ಶಕರು ಕೂಡ ಆಗಿದ್ರು. ಅವರು ಅವರು ಬಹಳ ನೇರವಾಗಿ ವಿಮರ್ಶೆಯನ್ನು ಕೂಡ ಮಾಡ್ತಾ ಇದ್ರು, ಉತ್ತಮ ವಿಮರ್ಶಕರಾಗಿದ್ರು. ನಾವು ಕೇಳ್ಪಟ್ಟಿದ್ದೀವಿ ಇವತ್ತು ಕತೆ ಕತೆಗಳು ಯಾವ ರೀತಿ ಅಂತ ಅಂದ್ರೆ, ನಾವು ಒಂದು ಕಥೆಯನ್ನು ಆರಂಭ ಮಾಡಿದ್ರೆ ಅದರ ಅಂತ್ಯವನ್ನು ತಿಳ್ಕೊಳ್ಳುವಂಥ ಕುತೂಹಲ ಪ್ರತಿಯೊಬ್ಬರಿಗೂ ಇರ್ತದೆ. ಅಷ್ಟೇ ಅಲ್ಲ, ನಾವೊಂದು ಮತ್ತೊಂದು ಒಂದು ಘಟನೆಯನ್ನು ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಒಬ್ಬ ಕ್ರೂರ ರಾಜ ಅವನು ಪ್ರತಿದಿನ ಅಥವಾ ತಾನು ಮೋಹಿಸಿದ ಹೆಣ್ಣು ಮಗಳನ್ನ ಅನುಭವಿಸಿದ ನಂತರ ಅವಳನ್ನ ಪ್ರತಿದಿನ ರಾತ್ರಿ ಅವಳನ್ನ ಕೊಲ್ಲುವಂತ ಒಂದು ಕೆಲ ಕೆಲಸ, ಒಂದು ಕ್ರೂರ ಕೆಲಸವನ್ನು ಅವನು ಮಾಡ್ತಾ ಇದ್ದ. ಆದ್ರೆ ಒಬ್ಬಳು ಹೆಣ್ಮಗಳು ಏನ್ ಮಾಡಿದ್ಲು, ಒಂದು ಕಥೆಯನ್ನು ಆರಂಭ ಮಾಡುತ್ತೆ.
ಕಥೆಯನ್ನು ಆರಂಭ ಮಾಡಿ ಆ ದಿನ ರಾತ್ರಿ ಅವಳ ಕಥೆನ ಮುಗಿಸ್ಲಿಲ್ಲ. ಅವಳ ಕಥೆಯನ್ನ ಮತ್ತೆ ನಾಳೆ ಹೇಳ್ತೀನಿ ನಾಳೆ ಹೇಳ್ತೀನಿ ಅಂತ ಕಥೆನ ಮುಂದೂಡ್ಕೊಂಡು ಹೋದ್ಲು. ಆ ಮುಂದೂಡ್ಕೊಳ್ಳುವಂತ ಸಂದರ್ಭದಲ್ಲಿ ಕಥೆಯನ್ನ ಅಂತ್ಯವನ್ನ ತಿಳ್ಕೊಳ್ಳೋಷ್ಟೇ ಅವನ ಮನ ಪರಿವರ್ತನೆ ಆಯ್ತು. ಅಂದ್ರೆ ಕಥೆಗಳು ಮನುಷ್ಯನನ್ನ ಅವನ ವ್ಯಕ್ತಿತ್ವವನ್ನು ವಿಕಸನಗೊಳಿಸೋದ್ರ ಜೊತೆಗೆ ಅವರ ಮನಸ್ಸನ್ನು ಕೂಡ ಪರಿವರ್ತನೆ ಮಾಡುವಂತ ಒಂದು ಶಕ್ತಿಯನ್ನ ಕತೆ ಹೊಂದಿದೆ ಅಂತ ಕಥಾಲೋಕಕ್ಕೆ, ಕಥಾ ಪ್ರಪಂಚಕ್ಕೆ ಓದುಗರನ್ನು ಕೊಂಡೊಯ್ದಂಥವ್ರು ಮೊಗಳ್ಳಿ ಗಣೇಶ್ ಅವರು. ಬಹುಶಃ ಯಾರೋ ವೃತ್ತಪತ್ರಿಕೆಗಳನ್ನ ಓದ್ತಾರೆ, ಆ ನಿಯತಕಾಲಿಕೆಗಳನ್ನ ಓದ್ತಾರೆ, ಮಾಸಪತ್ರಿಕೆಗಳನ್ನ ಓದ್ತಾರೆ, ಅವ್ರಿಗೆ ಮೊಗಳ್ಳಿ ಗಣೇಶ್ ಅವರ ಪರಿಚಯ ಇದ್ದೇ ಇರ್ತದೆ. ಅಂಥದ್ರಲ್ಲಿ ಇವತ್ತು ಏನು ಸಾಮಾಜಿಕ ಜಾಲತಾಣಗಳು ಅವುಗಳ ಹಾವಳಿಗಳು ಇದ್ರೂ ಕೂಡ ಸಾಕಷ್ಟು ಕತೆಗಾರರನ್ನ ತಮ್ಮ ಬರವಣಿಗೆ ಮೂಲಕ ಮೊಗಳ್ಳಿ ಗಣೇಶ್ ಅವರು ಹಿಡಿದಿಟ್ಕೊಂಡಿದ್ರು. ಜೊತೆಗೆ ಈಗಾಗಲೇ ವಾಸು ಸರ್ ಮಾತಾಡಿದಾಗೆ ನಮ್ಮ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮಾದನಾಯಕನಹಳ್ಳಿಯಲ್ಲಿ ಅವರ ಅಕ್ಕ ಅವರ ಮನೆಯಲ್ಲಿ ಅವರು ತಮ್ಮ ಬಾಲ್ಯದ ಬಾಲ್ಯವನ್ನು ಕಳೆದಿದ್ರ ಜೊತೆಗೆ ಅವರ ಅಕ್ಕನ ಮಗಳನ್ನು ಕೂಡ ವರಿಸಿದ್ರಿಂದಾಗಿ ಅವರ ದೇಹವನ್ನ ಮಂಡ್ಯ ಜಿಲ್ಲೆ ಮ ಮದ್ದೂರು ತಾಲೂಕು ಮಾದನಾಯಕನಹಳ್ಳಿಯಲ್ಲಿ ಕೂಡ ಮಣ್ಣು ಮಾಡಬೇಕು ಅನ್ನೋ ಅವರ ಆಸೆಯೊಂದಿಗೆ ಅವರ ಕುಟುಂಬದ ಸದಸ್ಯರು ಅದನ್ನು ನೆರವೇರಿಸಿದ್ದಾರೆ. ಜೊತೆಗೆ ಇವತ್ತಿಗೂ ಕೂಡ ಮೊಗಳ್ಳಿ ಗಣೇಶ್ ಅವರ ಕಥೆಗಳನ್ನ ಓದ್ತಾ ಇದ್ರೆ ಮತ್ತೆ ಮತ್ತೆ ಓದಬೇಕು ಅಂತ ಅನಿಸ್ತದೆ. ಮೊಗಳ್ಳಿ ಗಣೇಶ್ ಅವರು ಭೌತಿಕವಾಗಿ ನಮ್ಮೊಂದಿಗೆ ಇಲ್ಲದೇ ಇದ್ರು ಕೂಡ ಅವರ ಸಾಹಿತ್ಯದ ಪ್ರ ಪ್ರಭಾವದಿಂದಾಗಿ ಅವರ ಲೇಖನಗಳ ಮುಖಾಂತರ ಎಂದಿಗೂ ಕೂಡ ಅವರು ಜೀವಂತವಾಗಿದ್ದಾರೆ. ನಾವು ಇಂಥ ಸಂದರ್ಭದಲ್ಲಿ ಅವ್ರನ್ನ ಸ್ಮರಿಸ್ಕೊಳ್ಳೋದ್ರ ಜೊತೆಗೆ ಅವರ ಆತ್ಮಕ್ಕೆ ನಿಜವಾಗಿ ಚಿರಶಾಂತಿ ಸಿಗಬೇಕು ಅಂದ್ರೆ ಅವರ ಸಾಹಿತ್ಯಗಳನ್ನ, ಅವರ ಲೇಖನಗಳನ್ನ, ಅವರ ಅವರ ಕಥೆಗಳನ್ನ ಓದಿ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡೋದ್ರ ಮುಖಾಂತರ ಅವ್ರನ್ನ ಜೀವಂತವಾಗಿ ಇಟ್ಕೋಬಹುದು ಅಂತ ಹೇಳ್ತಾ, ಜೊತೆಗೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು, ಜನಪದ ಸಾಹಿತ್ಯ ಪರಿಷತ್ತು ಮತ್ತು ಎಲ್ಲ ಸಂಘಟನೆಗಳು ಕೂಡ ಇವತ್ತು ಅವ್ರನ್ನ ಸ್ಮರಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಅವ್ರನ್ನ ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನ ಕರುಣಿಸ್ಲಿ, ಅವರ ಕುಟುಂಬದವರಿಗೆ, ವರ್ಗದವರಿಗೆ ದುಃಖವನ್ನು ಭರಿಸುವಂತ.
ಒಂದು ಕಥಾಲೋಕಕ್ಕೆ ಇವರನ್ನ ಕರ್ಕೊಂಡು ಬಂದವರು ಲಂಕೇಶ್ ಸರ್ ಅವರು. ಲಂಕೇಶ್ಗೆ ಅವರು ಒಂದು ಕತೆ ಬರೆದಾಗ ಅವರು ತಕ್ಷಣವೇ ಅವ್ರನ್ನ ಮೊಗಳ್ಳಿ ಗಣೇಶನನ್ನ ಹುಡುಗನ ಕರೆಸ್ಕೊಂಡು, ನಿನ್ನೆಲ್ಲ ಕತೆಗಳನ್ನು ಕೊಡು, ನಾನು ನಮ್ಮ ಪ್ರಕಾಶನದಿಂದನೇ ಕೂಡ ಒಂದು ಕಥಾ ಸಂಕಲನ ಬಿಡುಗಡೆ ಮಾಡ ಮಾಡೋಣ ಅಂತ ಹೇಳಿ ಪ್ರ ಹಚ್ಚಾಕ್ಸಿ ಅದಕ್ಕೆ ಬುಗುರಿ ಅಂತ ಹೆಸರನ್ನ ಇಟ್ಟವರು. ಅದರಲ್ಲೂ ಬುಗುರಿ ಅನ್ನುವ ಕತೆ, ಬುಗುರಿ ಅನ್ನುವ ಕಥಾ ಸಂಕಲನ ಅವತ್ತಿನ ಕಾಲಕ್ಕೆ ದೊಡ್ಡ ರೋಮಾಂಚನವನ್ನೇ ಅದು ಉಂಟು ಮಾಡಿತ್ತು. ಅದಾದ ನಂತರ ಇವ್ರನ್ನ ಕನ್ನಡ ವಿಶ್ವವಿದ್ಯಾನಿಲಯಕ್ಕೆ ಕಳಿಸ್ಕೊಟ್ಟವರು ನಮ್ಮ ಪ್ರೊಫೆಸರ್ ಕಾಳೇಗೌಡ ನಾಗರ ಸರ್. ಅವರ ಮಾರ್ಗದರ್ಶನದಲ್ಲಿ ನೀನು ಅಲ್ಲಿಗೆ ಹೋಗು, ಯಾಕೆ ಅಂತ ಹೇಳಿದ್ರೆ ಅವರು ಎಮ್ ಎ ಮಾಡಿರೋದು, ನಾನು ಕನ್ನಡ ಅನ್ಕೊಂಡ್ಬಿಟ್ಟಿದ್ದೆ. ಈಗ ನಮ್ಮ ಚಾಸಿ ಜಯಕುಮಾರ್ ಅವರು ನನ್ನ ಕರೆಕ್ಷನ್ ಮಾಡಿದ್ರು. ಅವರು ಎಕನಾಮಿಕ್ಸಲ್ಲಿ ಎಮ್ ಎ ಮಾಡಿದ್ರು ಕೂಡ ಪಿ ಎಚ್ ಡಿನ ಜಾನಪದದಲ್ಲಿ ಮಾಡಿರೋ ಕಾರಣಕ್ಕೆ ಪ್ರೊಫೆಸರ್ ನಮ್ಮ ಕಾಳೇಗೌಡ ನಾಗವರರ ಮಾರ್ಗದರ್ಶನದಲ್ಲಿ ಅವರು ಹಂಪಿ ಯೂನಿವರ್ಸಿಟಿ ಒಳಗಡೆ ಹೋಗಿ ಬಹುದೊಡ್ಡ ಕೆಲಸಗಳನ್ನು ಅವರು ಮಾಡಿದ್ದಾರೆ. ಅವರಿಗೆ ಒಟ್ಟಾರೆ ಇವತ್ತು ಪ್ರಜಾವಾಣಿನಲ್ಲಿ ನಾವು ಗಮನಿಸಿದ್ರೆ ಇವ್ರ ಕತೆ ಮೊದಲನೇ ಕತೆನೇ ಒಂದು ಹಳೆಯ ಚಡ್ಡಿ, ಎರಡನೇದು ಬುಗುರಿ, ಮತ್ತು ಭತ್ತ, ಮತ್ತು ತೋಪು, ಈ ಥರದ ಕತೆಗಳನ್ನು ಬರ್ಕೊಂಡ ಬಂದವರು. ನಿಮಗೆ ಜೊತೆಗೆ ಬಹಳ ಮುಖ್ಯವಾಗಿ ನಾವು ಯಾವುದನ್ನು ಜ್ಞಾಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಮೂಲತಃ ಇವರು ಬಹುದೊಡ್ಡ ಅಂಬೇಡ್ಕರ್ವಾದಿ. ನಿಮಗೆ ಅವತ್ತಿನ ಅರವತ್ತು ಎಪ್ಪತ್ತರ ದಶಕದ ಕಾಲದಲ್ಲಿ ಅಂಬೇಡ್ಕರ್ವಾದಿಗಳು ಗಾಂಧೀಜಿ ವಿರುದ್ಧ ತಿರುಗಿಬಿದ್ದದ್ದು ನಮಗೆಲ್ಲ ಗೊತ್ತೇ ಇದೆ, ಬೇರೆ ಬೇರೆ ಕಾರಣಗಳಿಗೆ. ಆದರೆ ಒಬ್ಬ ಅಂಬೇಡ್ಕರ್ವಾದಿಯಾಗಿ ಅಂಬೇಡ್ಕರ್ ಎಂಬ ಮಹಾನದಿ ಅಂತ ಒಂದು ದೊಡ್ಡ ಒಂದು ಅವರ ವಿಚಾರಧಾರೆಯನ್ನು ಬರೆದದ್ದು ಅವತ್ತಿನ ಕಾಲಕ್ಕೆ ಬಹುದೊಡ್ಡ ಕ್ರಾಂತಿ. ಅಷ್ಟು ಆಳವಾಗಿ ಅಂಬೇಡ್ಕರ್ನ ಅಧ್ಯಯನ ಮಾಡಿಕೊಂಡಿದ್ದು. ತದನಂತರ ಇತ್ತೀಚೆಗೆ ದಲಿತ ಕರುಣೆಗೊಂಡ ಗಾಂಧೀಜಿ ಅಂತ ಹೇಳಿ ಇನ್ನೊಂದು ಚಿಂತನೆಯನ್ನು ಅವರು ಅರಿಬಿಟ್ಟಿದ್ದು ಬಹಳ ದೊಡ್ಡ ಎಷ್ಟೋ ಅಂಬೇಡ್ಕರ್ವಾದಿಗಳನ್ನು ಅದನ್ನು ಅಂಬೇಡ್ಕರ್ವಾದಿಗಳು ಮತ್ತು ಗಾಂಧಿವಾದಿಗಳು ಎರಡು ಇಬ್ಬರು ಒಟ್ಟಿಗೆ ಹೋಗಬೇಕು ಅನ್ನೋ ಒಂದು ದೊಡ್ಡ ಪ್ರಯತ್ನವನ್ನು ನಮ್ಮ ಮೊಗಳ್ಳಿ ಗಣೇಶರವರು ಮಾಡಿದ್ರು. ಈಗ ಇದ್ದಕ್ಕಿದ್ದಂಗೆ ಕೇವಲ ಅವ್ರೇನು ಸಾಯುವಂಥ ವಯಸ್ಸಲ್ಲ, ಅರವತ್ತೆರಡನೇ ವಯಸ್ಸಿಗೆ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ. ಕಾವ್ಯಾನಂದ ಪ್ರಶಸ್ತಿ, ಬೆಸಗರಳ್ಳಿ ರಾಮಣ್ಣ ಪ್ರಶಸ್ತಿ, ಪುತಿನ ಕಾವ್ಯ ಪ್ರಶಸ್ತಿ, ಜಿ ಎಸ್ ಶಿವರುದ್ರಪ್ಪ ವಿಮರ್ಶಾ ಪ್ರಶಸ್ತಿ, ದಲಿತ ಕವಿ ಸಿದ್ದಲಿಂಗಯ್ಯ ಪ್ರಶಸ್ತಿ, ದೆಹಲಿ ಕಥಾ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಇಷ್ಟು ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಫೆಲೋಶಿಪ್ಪಿಂದ ಇವರು ಜರ್ಮನಿ ದೇಶದಲ್ಲಿ ಹೋಗಿ ಅಲ್ಲಿಯ ದೇಶವನ್ನು ಸಾಂಸ್ಕೃತಿಕ ಜಗತ್ತನ್ನು ಅಧ್ಯಯನ ಕೂಡ ಮಾಡಿ ಬಂದಿದ್ದಾರೆ. ನಾವು ಅಂದ್ಕೊಂಡಿದ್ದೋ ಮುಂದೆ ಇವರು ಬಹುದೊಡ್ಡ ಇನ್ನೂ ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಜೊತೆ ಇರ್ತಾರೆ, ನಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದೋ. ಆದರೆ ಇದ್ದಕ್ಕಿದ್ದಂಗೆ ಅವರು ತೀರು ಹೋಗಿ ನಮಗೆ ಆಘಾತ ಕೊಟ್ಟಿದ್ದಾರೆ. ಒಟ್ಟಾರೆ ಅವರ ದೇಹ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅದು ಮಣ್ಣಾಗಿದೆ. ಎಲ್ಲರಿಗೂ ನಮಸ್ಕಾರ. ಈಗ ನಾವಿಲ್ಲಿ ಯಾಕೆ ಸೇರಿದ್ದೀವಿ ಅನ್ನೋದೆಲ್ಲ ನಿಮಗೆಲ್ಲ ಗೊತ್ತೇ ಇದೆ. ನಿನ್ನೆ ಮಧ್ಯಾಹ್ನ ಒಂದು ಹತ್ತುವರೆ ಹನ್ನೊಂದು ಗಂಟೆ ಟೈ ಟೈಮ್ನಲ್ಲಿ ಎಲ್ಲರಿಗೂ ಕೂಡ ಮೊಬೈಲ್ ಮುಖಾಂತರ ನಮಗೆ ಒಂದು ಆಘಾತಕರವಾದಂಥ ಸುದ್ದಿ ಬಂತು. ಅದು ನಾವಂತೂ ನಿರೀಕ್ಷೆನೇ ಮಾಡಿರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈಗ ತಾನೇ ಈ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಮೊನ್ನೆ ತಾನೇ ಬಂದಿರುವಂಥ ಮಯೂರದಲ್ಲಿ ಅವ್ರದ್ದು ಕಂಪ್ಲೀಟ್ ಇಂಟರ್ವ್ಯೂ ಇದೆ. ಅದು ಓದಿ ಎಷ್ಟು ಅದ್ಭುತವಾಗಿ ಮಾತಾಡಿದ್ದಾರೆ ಅನ್ನೋ ಸಂದರ್ಭದಲ್ಲೇ ನಿನ್ನೆ ಇದ್ದಕ್ಕಿದ್ದಂಗೆ ಮೊಬೈಲ್ಗಳಲ್ಲಿ ನಮ್ಮ ಮೊಗಳ್ಳಿ ಗಣೇಶ್ ಅವರು ತೀರ್ಕೊಂಡ್ರು ಅಂತ ನೋಡಿ ನಮಗೆ ನಂಬಕ್ಕೆ ಆಗಲಿಲ್ಲ. ತಕ್ಷಣ ಆಮೇಲೆ ಅಧಿಕೃತ ವೆಬ್ಸೈಟ್ಗಳಲ್ಲಿ ಗಮನಿಸಿದಾಗ ನಮ್ಮ ಮೊಗಳ್ಳಿ ಗಣೇಶ್ ಅವರು ತೀರ್ಕೊಂಡಿರೋದು ಗೊತ್ತಿತ್ತು. ಅವರಿಗೆ ಈಗ ಅಲ್ಪಕಾಲದ ಒಂದು ಅನಾರೋಗ್ಯನೂ ಕೂಡ ಅದು ಕಾಡಿತ್ತು ಅಂತ ಹೇಳಿ ಪತ್ರಿಕಾ ವರದಿಗಳು ನಮಗೆ ಇದು ಹೇಳ್ತಾ ಇದ್ದಾವೆ. ಬಹಳ ಮುಖ್ಯವಾಗಿ ಇವತ್ತಿಗೆ ನಮ್ಮ ಬಂಡಾಯ ಸಾಹಿತ್ಯದಲ್ಲಿ ಅಥವಾ ದಲಿತ ಸಾಹಿತ್ಯದಲ್ಲಿ ಅಥವಾ ಶೋಷಿತ ವರ್ಗದ ಸಾಹಿತ್ಯದಲ್ಲಿ ದೇವನೂರು ಮಹಾದೇವ ಮತ್ತು ಸಿದ್ಧಲಿಂಗಯ್ಯ ಸರ್ ಇವರನ್ನು ಬಿಟ್ಟರೆ ಅಷ್ಟೇ ಚಾಪಾಗಿ ಮೂರನೇವರಾಗಿ ನಿಲ್ಲುವಂತಹ ತನ್ನ ಎಲ್ಲ ಆಗುವಂತಹ ಅಪಮಾನಗಳ ಶೋಷಣೆಗಳನ್ನು ತನ್ನ ಕಥೆಯಾಗಿ ಹಿಡಿದಿಟ್ಟೋದ್ರಲ್ಲಿ ಬಹಳ ದೊಡ್ಡ ಲೇಖಕರಾಗಿದ್ದರು ಮೊಗಳ್ಳಿ ಗಣೇಶ್ರವರು. ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲೇ ಇವರು ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ ಹುಟ್ಟಿದವರು. ಆದರೆ ಇವತ್ತು ಹೆಂಗಾಗಿದೆ ಅಂತ ಹೇಳಿದ್ರೆ, ನಮ್ಮ ಮಂಡ್ಯದ ಬಗ್ಗೆ ಯಾವ ಮಟ್ಟಕ್ಕೆ ಅವರಿಗೆ ಎಷ್ಟು ಪ್ರೀತಿ ಇತ್ತು ಅಂತ ಹೇಳಿದ್ರೆ, ಅನ್ನದ ಋಣವನ್ನು ಅವ್ರು ಯಾವತ್ತೂ ಮರ್ತಿಲ್ಲ. ಯಾಕೆಂದರೆ ಗೊತ್ತಿರೋ ರೀತಿಯಲ್ಲೇ ಅತ್ಯಂತ ಕಡುಬಡತನ ಮತ್ತು ಅನಾಥ ಪ್ರಜ್ಞೆಯಿಂದ ಅವ್ರ ಅಕ್ಕನ ಮನೆಯಲ್ಲೇ ಬೆಳೆದು ಇಲ್ಲೇ ವಿದ್ಯಾಭ್ಯಾಸವನ್ನು ಮಾಡಿ ತದನಂತರ ಬೇರೆ ಬೇರೆ ಹಂಪೆ ಯೂನಿವರ್ಸಿಟಿನಲ್ಲಿ ಬಹುದೊಡ್ಡ ಜಾನಪದ ತಜ್ಞರಾಗಿ ಅದನ್ನು ಗುರುತಿಸ್ಕೊಂಡು ಬೇಕಾದಷ್ಟು ಕಾವ್ಯದ ಕೆಲಸಗಳನ್ನು ಮಾಡಿಕೊಂಡವರು. ಮತ್ತು ಕೊನೆಗೆ ನಮ್ಮ ಮಂಡ್ಯದಲ್ಲೇ ಕೂಡ ಅಕ್ಕನ ಮನೆಯಲ್ಲೇ ತೋಟದಲ್ಲೇ ಕೂಡ ಅವರು ಲೀನ ಆಗಿರೋದು ನಮ್ಮ ಮಂಡ್ಯಕ್ಕೆ ಒಂದು ರೀತಿ ನ ಅವರು ಅಳಿಸಲಾಗದ ಒಂದು ಸಂಬಂಧವನ್ನು ಇಟ್ಕೊಂಡಿದ್ರು ಅಂತ ಹೇಳಿ. ಬಹಳ ಮುಖ್ಯವಾಗಿ ಮೊಗಳ್ಳಿ ಗಣೇಶ್ರವರು ವಿದ್ಯಾರ್ಥಿ ಜೀವನದಲ್ಲಿ ಬಹಳ ಹೆಸರು ಮಾಡಿದ್ದೇನು ಅಂತ ಹೇಳಿದ್ರೆ, ಸ ಅವ್ರು ಮಾಡಿರುವಂಥ ಒಂದು ಏಕೈಕ ದಾಖಲೆ ಏನು ಅಂತ ಹೇಳಿದ್ರೆ, ಪ್ರಜಾವಾಣಿಯವರು ಪ್ರತಿ ವರ್ಷ ದೀಪಾವಳಿನಲ್ಲಿ ಕಥಾ ಸ್ಪರ್ಧೆ ಮಾಡ್ತಾರೆ. ಸತತವಾಗಿ ಮೂರು ಕಥೆಗಳನ್ನು ಬರೆಯೋದ್ರ ಮೂಲಕ ಮೂರು ವರ್ಷನೂ ಕೂಡ ಸತತವಾಗಿ ಪ್ರಥಮ ಬಹುಮಾನ ಗಳಿಸಿರುವಂತಹ ಏಕೈಕ ಕನ್ನಡದ ಲೇಖಕ ಲೇಖಕ ಅಂತ ಹೇಳಿದ್ರೆ ಅದು ಮೊಗಳ್ಳಿ ಗಣೇಶ್ರವರು. ಇದು ಆಮೇಲೆ ಅವ್ರ ವಿದ್ಯಾರ್ಥಿ ಜೀವನದಲ್ಲೇ ಬರೆದಂತಹ ಕಥೆಗಳು, ಮತ್ತೆ ಯಾವುದನ್ನ ತನ್ನ ಅನುಭವಗಳನ್ನೇ ಕೂಡ ಕಥೆಗಳಾಗಿ ಮಾಡು ಮಾಡುವಂತಿದ್ದು ಬಹಳ ಮುಖ್ಯವಾಗಿ.
ಒಂದು ಶೈಕ್ಷಣಿಕ ವಲಯದಲ್ಲಿ ಅಷ್ಟು ಪರಿಚಿತ ಅಲ್ಲೇ ಇದ್ರೂ ಕೂಡ ಸಾಹಿತ್ಯದ ವಲಯದಲ್ಲಿ ಹೆಚ್ಚು ಪರಿಚಿತರಾದವರು. ನಾನು ಈ ದಿನ ಪ್ರಜಾವಾಣಿಯಲ್ಲಿ ಅವ್ರ ಬಗ್ಗೆ ಓದಿದಾಗ ಈ ಹಿಂದಿನ ಹಲವು ಲೇಖನಗಳನ್ನು ಓದಿದ್ದೆ. ಒಂದು ಬಡತನದ ಬೇಗೆಯಲ್ಲಿ ಬೆಂದಂತಹ ಮೊಗಳ್ಳಿ ಗಣೇಶ್ರವರು ಆ ಅನುಭವ ಸಾರವನ್ನು ತಮ್ಮ ಸಾಹಿತ್ಯದ ಮೂಲಕ ದಾಖಲಿಸುವಂತಹ ಒಂದು ಪ್ರಯತ್ನ ಮತ್ತು ಕನ್ನಡ ಸಾಹಿತ್ಯಕ್ಕೆ ಗಂಭೀರವಾದ ಗಟ್ಟಿತನವನ್ನು ತಂದುಕೊಡುವ ಮತ್ತು ಪ್ರಯೋಗಶೀಲ ಸಂದರ್ಭಗಳನ್ನು ಅವರ ಅನುಭವದ ಮೂಲಕ, ಅವರ ಬರವಣಿಗೆಯ ಮೂಲಕ ಕಾಣಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಈಗೆಲ್ಲ ಸ್ನೇಹಿತರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅವರೇ ಬರೆದಂಥ ಒಂದು ಕವನವನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಅವರಿಗೆ ಒಂದು ನುಡಿ ನಮನ ಸಲ್ಲಿಸ್ಬೋದು ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಕವಿತೆಯ ಶೀರ್ಷಿಕೆ ಅನಾದಿ.
ಆಡಿಕೊಳ್ಳುತ್ತಿದೆ ಕಾಲಾತೀತ ಮಗು, ದಿಕ್ಕಿಲ್ಲ ದೆಸೆಯಿಲ್ಲ ದೇವರಂತ ಹಸುಗೂಸು. ರುಂಡವಿಲ್ಲದ ಬೊಂಬೆಗೆ ಮರುಜೀವ ತುಂಬಿ ಬಿಸಾಡಿದ ಆಟಿಕೆಗಳಲ್ಲೇ ಮಾಟದ ನೋಟ ಕಂಡು, ಮುರಿದ ರೆಕ್ಕೆಯಲ್ಲೇ ದಿಗಂತಗಳ ದಾಟಿ ತುಕ್ಕು ಹಿಡಿದ ಬಂಡಿಯಲ್ಲೇ ಭೂಮಿ ಸುತ್ತಿ ಕುಣಿಯುತ್ತಿದೆ ಮಗು, ದಣಿವಿಲ್ಲ. ಕಾಲಾತೀತ ಹಿಗ್ಗಿಗೆ ಕೊನೆಯಿಲ್ಲ, ಆಡಿನ ನಾಡಿ ಬಡಿತಕ್ಕೆ ಬಿಡುವಿಲ್ಲ. ಆಡುತ್ತಿದೆ ಮಗು ಆಕಾಶದ ಮೈದಾನದಲ್ಲಿ, ಆಡುತ್ತಿದೆ ಮಗು ಆಕಾಶದ ಮೈದಾನದಲ್ಲಿ, ಚೂರುಪಾರು ಬಣ್ಣದ ಕಾಗದದಲ್ಲೇ ಕಾಮನ ಬಿಲ್ಲು ಬಿಡಿಸಿ, ಹರಿದ ಗಾಳಿ ಪಟವನೇ ದಿಗಂತದಾಚೆಗೂ ಹಾರಿಸಿ ನಗುತ್ತಿದೆ ಮಗು, ನೋವಿಲ್ಲ ನಂಜಿಲ್ಲ, ಅನಾದಿಗೆ ಆಕಾಶವೇ ಆಧಾರವಾಗಿ ನಲಿಯುತ್ತಿದೆ ಬೀದಿ ಬದಿಯ ಮಗು ಹೆಬ್ಬುಲಿಗಳ ಚದುರಿಸಿ, ನಲಿಯುತ್ತಿದೆ ಬೀದಿ ಬದಿಯ ಮಗು ಹೆಬ್ಬುಲಿಗಳ ಚದುರಿಸಿ, ಎಮ್ಮಾರಿ ಮುಡಿ ಹಿಡಿದಾಡಿಸಿ ಕಾಳಿಂಗದೆಡೆ ಮೇಲೆ ನರ್ತಿಸಿ, ವಿಷದ ಕಡಾಯದಲ್ಲೇ ವಿಷದ ಕಡಾಯದಲ್ಲೇ ಮಿಂದೆದ್ದು ಬಂದು ಬೊಬ್ಬಿರಿದು ನಗುತ್ತಿದೆ. ಮಗುವಿಗಾವ ಭಯವೂ ಇಲ್ಲ, ಮಗುವಿಗೆ ಆವ ಭಯವೂ ಇಲ್ಲ, ಯಾರ ಶಂಕೆಯೂ ಇಲ್ಲ, ಬೆಳೆಯುತ್ತಿದೆ ಆಕಾಶದ.
ಅರವತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತ್ಮೂರು ಜುಲೈ ಒಂದರಂದು ಅವರು ಜನ್ಮ ತಾಳ್ತಾರೆ. ನಿನ್ನೆ ತಾನೇ ನಿಧನರಾಗಿದ್ದಾರೆ. ಅರವತ್ತೆರಡು ವರ್ಷ ಮೂರು ತಿಂಗಳಾಗಿದೆ ಅವರು ಅವರ ವಯಸ್ಸು ಸಾಯುವಂಥ ವಯಸ್ಸಲ್ಲ. ಓದಿದ್ದು ಅರ್ಥಶಾಸ್ತ್ರ ಆದ್ರೂ ತೊಡಗಿಸಿಕೊಂಡದ್ದು ಸಾಹಿತ್ಯದ ಲೋಕದಲ್ಲಿ. ಹೇಗೆ ಸುಜನಾ ಅವರು ವಿಜ್ಞಾನ ವಿದ್ಯಾರ್ಥಿಯಾಗಿ ಸಾಹಿತ್ಯಕ್ಕೆ ಬಂದರು, ಹಾಗೆ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಅವರು ಜಾನಪದ ಲೋಕಕ್ಕೆ ತೊಡಗಿಸ್ಕೊಳ್ತಾರೆ. ಹಂಪೆಯ ಕನ್ನಡ ಯೂನಿವರ್ಸಿಟಿಯಲ್ಲಿ ಜಾನಪದ ವಿಭಾಗದಲ್ಲಿ ತುಂಬ ಕೆಲಸವನ್ನು ಮಾಡ್ತಾರೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ಹಲವಾರು ಸಮ್ಮೇಳನಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸ್ತಾರೆ. ಅಂಬೇಡ್ಕರ್ ಅಂತವರ, ಟಿ ಕೃಷ್ಣಪ್ಪನಂಥವರ, ಬಾಬು ಜಗಜೀವನಂಥವರ ಕೃತಿಗಳನ್ನು ಅಥವಾ ಜೀವನವನ್ನು ಚೆನ್ನಾಗಿ ಅರ್ಥ ಅರ್ಥೈಸಿಕೊಂಡು ಅದನ್ನು ಜಗತ್ತಿಗೆ ಮಾದರಿಯಾಗಿ ತಮ್ಮ ಸಾಹಿತ್ಯದ ಮೂಲಕ ಕೊಡ್ತಾರೆ. ಅಂತಹ ಸಾಹಿತಿಗೆ, ಆದರ್ಶ ವ್ಯಕ್ತಿಗೆ ತಮ್ಮೆಲ್ಲರ ಪರವಾಗಿ.